ಇದನ್ನು ಓದ್ಬಿಟ್ಟು ಎಲ್ಲ ಅಮ್ಮಂದ್ರಿಗೂ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇದರಲ್ಲಿ ನಾವು ಆರೋಗ್ಯ ಇಲಾಖೆಯಿಂದ ನಾವಿಲ್ಲಿ ಪ್ರಕಟಣೆ ಅದರಲ್ಲಿ ಏನೇನು ಹೆಂಗಿರ್ಬೇಕು, ಫಸ್ಟು ನೀರಿಂದ ಯಾವ ರೀತಿ ಕಾಯಿಲೆಗಳು ಬರ್ತದೆ, ನೀರಿಂದ ಏನೇನು ಬರ್ತದೆ, ಕಾಲ್ರಾ, ವಾಂತಿ, ಭೇದಿ, ವಿಷಮಶೀತ ಜ್ವರ, ಇವೆಲ್ಲನೂ ಈ ಒಂದು ಜಾಂಡೀಸ್ ಕೂಡ ನೀರಿಂದನೇ ಬರೋದು.
ನೀರಿನಲ್ಲೇ ಬರೋದು.
ಅದಕ್ಕೆ ನಾವು ಶುದ್ಧವಾದ ನೀರನ್ನ ಕುಡಿಬೇಕು. ನಾವು ಶುದ್ಧವಾದ ನೀರು ಯಾವಾಗ ಕುಡಿತೀವಿ, ಯಾವಾಗ ಶುದ್ಧ ಕಾಯಿಸ್ಬೇಕು. ಈಗ ಮಳೆಗಾಲದಲ್ಲೆಲ್ಲ ಪೊಲ್ಯೂಟೆಡ್ ಆಗ್ತದೆ, ಅಲ್ಲಿ ಪೈಪ್ಗಳೆಲ್ಲ ಮಿಕ್ಸ್ ಆಗುತ್ತೆ ನೀರು, ನಾವು ನೋಡಿರಲ್ಲ. ಅದಕ್ಕೆ ನಾವು ಕುಡಿಯೋಕ್ಕಂತ ಹಿಡ್ಕೊ ಬಂದಾಗ ನೀವೇನು ಮಾಡಬೇಕು, ಆ ನೀರನ್ನ ಚೆನ್ನಾಗಿ ಕುದಿಸಿ ಅದನ್ನು ಆರಿಸಿ ಆಮೇಲೆ ಇಟ್ಕೊಂಡು ನೀವೆಲ್ಲ ನೀರು ಕುಡಿಯೋದ್ರ ಮುಖಾಂತರ ಈ ಕಾಯಿಲೆಗಳೆಲ್ಲನೂ ನಾವು ದೂರ ಮಾಡ್ಬೋದು. ಅದ್ರ ಜೊತೆಯಲ್ಲಿ ಮಳೆಗಾಲ ಆಗಿರೋದ್ರಿಂದ ಈಗ ಚಿಕನ್ ಗುನ್ಯಾ, ಡೆಂಗ್ಯೂ, ಮಲೇರಿಯಾ, ಸೊಳ್ಳೆಗಳ ಉತ್ಪತ್ತಿ ಜಾಸ್ತಿ ಆಗ್ತಾ ಇದೆ. ಈಗ ನಿಮ್ಮ ಸುತ್ತಮುತ್ತಲೂ ಇಲ್ಲಿಂದ ಎಷ್ಟು ನೀರು ಖಾಲಿ ಮಾಡಿಸಿದ್ದೀನಿ ನಾನೇ, ಅದು ಒಂದು ವಾರ ಆದ್ರೂ ಈಗ ನೀವು 3 ದಿನಕ್ಕೆ ಒಂದ್ಸರಿನಾರು ಅಟ್ಲೀಸ್ಟ್ ಆ ನೀರೆಲ್ಲನೂ ಖಾಲಿ ಮಾಡಬೇಕು. ಖಾಲಿ ಮಾಡಿ ಆಮೇಲೆ ಹೊಸ ನೀರು ತುಂಬಿಸಿ ಆಮೇಲೆ ಮುಚ್ಚಿಡಬೇಕು. ನೀವು ಮುಚ್ಚಿಡ್ಲಿಲ್ಲ ಅಂದರೆ ಏನು ಮಾಡುತ್ತೆ, ಆ ಸೊಳ್ಳೆ ಬಂದು ಮೊಟ್ಟೆ ಇಡುತ್ತೆ. ಆ ಮೊಟ್ಟೆ ಇಟ್ಟಾಗ ಅದೇ ಏನಾಗುತ್ತೆ ನಿಮಗೆ, ಅದು ಮೊಟ್ಟೆ ಹೊಡೆದು ಪಿಪ್ಪ ಆಗಿ ಲಾರ್ವಾ ಆಗಿ ಅದನ್ನು ಅಡಲ್ಟ್ ಸೊಳ್ಳೆ ಆಗಿ ನಿಮ್ಮನ್ನೇ ಬಂದು ಕಚ್ಚಿದಾಗ ಇಲ್ಲಿ ಯಾವ ಕಾಯಿಲೆ ಬಂದೈತೆ ಅನ್ನೋದೇ ಕಂಡುಹಿಡಿಯೋಕ್ಕಾಗಲ್ಲ.
ಹುಳ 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 ಆಯ್ತೆ.
ಈಗ ಚಿಕನ್ ಗುನ್ನೆ ಇರ್ಬೋದು ಅಥವಾ ಡೆಂಗ್ಯೂ ಇರ್ಬೋದು, ನಿಮಗೆ ಆ ಸೊಳ್ಳೆನೂ ಕಚ್ಚಿರುತ್ತಲ್ಲ. ಇಲ್ಲ ನೀವು ಕುಡಿದಿರೋ ನೀರಿಂದ ವಾಂತಿ, ಭೇದಿ, ಕಾಲ್ರ ಎಲ್ಲ ನಾನು ಹೇಳೋದ್ನಲ್ಲ, ನೀರಿಂದ ಬರೋ ಕಾಯಿಲೆನೂ ಇರ್ಬೋದು, ಈ ನೀರು ನಿಂತಿರೋ ನೀರಿಂದ ಸೊಳ್ಳೆ ಮೊಟ್ಟೆ ಇಟ್ಟು ಅಲ್ಲಿ ಸೊಳ್ಳೆಗಳಿಂದ ಬರುವಂಥ ಕಾಯಿಲೆಗಳು ಆಗಿರ್ಬೋದು.
ಕಾಯಿಲೆಗಳು ಆಗಿರ್ಬೋದು.
ನಮ್ಮ ಆರೋಗ್ಯ ನಾವು ಕಾಪಾಡಬೇಕು, ನಾವು ಚೆನ್ನಾಗಿರ್ಬೇಕು ಅಂತಂದರೆ ನೀವೇನು ಮಾಡಬೇಕು, ಸುತ್ತಮುತ್ತಲುವೆ ಮನೆಯಲ್ಲಿ ಒಳಗಡೆ ಏನು ನೀರು ತುಂಬಿಸ್ತೀರಿ ಅದೆಲ್ಲನೂ 3 ದಿನಕ್ಕೊಂದ್ಸರಿ ಖಾಲಿ ಮಾಡ್ಕೊಳ್ಳಿ. ಕ್ಲೀನಾಗಿ ಚಗ್ರ ಹಾಕಿ ತೊಳೆದು ಉಜ್ಜಿ ಮುಚ್ಚಿಟ್ಕೊಳ್ಳಿ. ಕುಡಿಯೋ ನೀರನ್ನೆಲ್ಲನೂ ಬಿಸಿ ನೀರೆಲ್ಲ ಚೆನ್ನಾಗಿ ಕಾಯಿಸಿ 3 ದಿನಕ್ಕೊಂದ್ಸರಿ ನೀರೇ ಬಿಡಲ್ಲ.
ಅವ್ರು 3 ದಿನಕ್ಕೊಂದಪ್ಪ ನೀರೇ ಬಿಡಲ್ಲ. 3 ದಿನಕ್ಕೊಂದಪ್ಪ ನೀರೇ ಬಿಡಲ್ಲ ಅವರು.
ಈ ಸಮಸ್ಯೆ ಬಿಡ್ತಾರೆ.
4 ದಿನ 5 ದಿನ ಒಂದಕ್ ಸಿಕ್ಕಿದ್ರೆ ಒಂದಕ್ ಸಿಕ್ಕಲ್ಲ, ಕುಡಿಯಕ್ ಸಿಕ್ಕರೆ ಅಳಕಿರಲ್ಲ, ಅಳ ಸಿಕ್ಕರೆ ಕುಡಿಯಕ್ ಸಿಕ್ಕಲ್ಲ, ಆ ತರ ನೀರ್ ಬಿಡೋದು.
ಹಾಂ ಹಾಂ.